ಕಾರ್ತಿಕ ಮಾಸ ಶಿವನ ಆರಾಧನೆಗೆ, ದೀಪಾರಾಧನೆಗೆ ತುಂಬಾ ಮಹತ್ವ ಹೊಂದಿದೆ. ವರ್ಷಪೂರ್ತಿ ನಾವು ದೀಪಾರಾಧನೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಆ ದೋಷಗಳು ನಮ್ಮಲ್ಲಿ ಇರುತ್ತೆ. ಅದನ್ನು ನಿವಾರಣೆ ಮಾಡಬೇಕು ಅಂದರೆ ಕಾರ್ತಿಕ ಮಾಸ ಉತ್ತಮ ಅಂತ ಹೇಳ್ಬೋದು. ಕಾರ್ತಿಕ ಮಾಸದಲ್ಲಿ ಬರುವ ಹುಣ್ಣಿಮೆಯ ದಿನ 365 ಬತ್ತಿಯ ದೀಪವನ್ನು ಬೆಳಗೋದ್ರಿಂದ ನಮಗೆ ಯಾವುದೇ ದೀಪಾರಾಧನೆಯ ದೋಷಗಳಿದ್ದರೂ ಎಲ್ಲ ನಿವಾರಣೆ ಆಗುತ್ತೆ. 365 ಬತ್ತಿಯನ್ನು ತಂದು ಅದನ್ನು ಎಳ್ಳೆಣ್ಣೆಯಲ್ಲಿ ಸ್ವಲ್ಪ ನೆನೆಸಿಟ್ಟು ಒಂದು ಹಣತೆಯಲ್ಲಿ ಅದನ್ನು ಇಟ್ಟು ಎಳ್ಳೆಣ್ಣೆಯನ್ನು ಹಾಕಿ ಕಾರ್ತಿಕ ಸೋಮವಾರ ಶಿವನ ದೇವಾಲಯದಲ್ಲಾಗ್ಬೋದು ಅಥವಾ ನಿಮ್ಮ ದೇವರ ಮನೆಯಲ್ಲಾಗ್ಬೋದು ಅಥವಾ ತುಳಸಿ ಕಟ್ಟೆ ಮುಂದೆ ಆಗ್ಬೋದು, ಈ ದೀಪವನ್ನು ಬೆಳಗಿಸೋದ್ರಿಂದ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ. 365 ದಿನ ದೀಪವನ್ನು ಬೆಳಗಿದ ಪುಣ್ಯನೂ ಸಹ ನಮಗೆ ಲಭಿಸುತ್ತೆ. ಇರುವಂಥ ದೋಷಗಳೆಲ್ಲವೂ ನಿವಾರಣೆ ಆಗುತ್ತೆ, ಮನೆಗೆ ಶುಭ ಆಗುತ್ತೆ. ಕಾರ್ತಿಕ ಮಾಸದ ಪ್ರತಿ ಸೋಮವಾರ ಶಿವಾಲಯದಲ್ಲಿ ಇದನ್ನು ಹಚ್ಬೋದು, ಅಥವಾ ಹುಣ್ಣಿಮೆಯ ದಿನ ಸಂಜೆ ವೇಳೆ ಇದನ್ನು ಹಚ್ಬೋದು, ಅಥವಾ ತುಳಸಿ ಪೂಜೆ ದಿನನೂ ಸಹ ಇದನ್ನು ಸಂಜೆ ವೇಳೆ ಹಚ್ಚಿ ಪೂಜೆಯನ್ನು ಸಲ್ಲಿಸಿ. ಮನೆಯ ಪ್ರತಿಯೊಬ್ಬ ಸದಸ್ಯರು ಒಂದೊಂದು ಬತ್ತಿಯನ್ನು ಹಚ್ಚೋದ್ರಿಂದ ಮನೆಯಲ್ಲಿರುವ ದೋಷಗಳೆಲ್ಲ ನಿವಾರಣೆ ಆಗುತ್ತೆ.